ಮಿನಿ ಬ್ಲಾಗ್ಗೆ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ವಾಸ್ತು ಗಿಡವಾದಂತಹ ಜಡ ಪ್ಲಾಂಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಇಂಡೋರ್ ಪ್ಲಾಂಟ್ ಆಗಿ ಜಡ ಪ್ಲಾಂಟನ್ನು ಬಳಸ್ಬೋದು. ಇದನ್ನು ನಾವು ಹೆಚ್ಚಾಗಿ ಒಂದು ಜಾಪಾನೀಸಲ್ಲಿ ನಾವು ನೋಡ್ತೀವಿ. ಅವರು ಈ ಗಿಡವನ್ನು ವಾಸ್ತು ಗಿಡವನ್ನಾಗಿ ಬಳಸ್ತಾರೆ. ಅಂದರೆ ಮನೆಯಲ್ಲಿ ಮನೆಯ ಒಳಾಂಗಣದಲ್ಲಿ ನೆಗೆಟಿವ್ ಎನರ್ಜಿ ಇರ್ಬೋದು ಅಥವಾ ಬ್ಯಾಡ್ ವೈಬ್ಸ್ ಇರ್ಬೋದು, ಏನಾದರೂ ಇದ್ದರೆ ಅದನ್ನೆಲ್ಲ ನಿವಾರಣೆ ಮಾಡಿಕೊಳ್ಳುವಂತಹ ಶಕ್ತಿ ಈ ಒಂದು ಗಿಡಕ್ಕೆ ಇರೋದ್ರಿಂದ ಇದನ್ನು ಆದಷ್ಟು ಉತ್ತರದ ಭಾಗದಲ್ಲಿ, ಈಶಾನ್ಯ ಭಾಗದಲ್ಲಿ, ವಾಯುವ್ಯ ಭಾಗದಲ್ಲಿ ಹೆಚ್ಚಾಗಿ ಬಳಸೋದ್ರಿಂದ ಆ ಮನೆಯಲ್ಲಿರುವಂತಹ ಬ್ಯಾಡ್ ಎನರ್ಜಿನೆಲ್ಲ ತಗೊಂಡು ಇದು ಗುಡ್ ವೈಬ್ಸನ್ನು ಮನೆಯಲ್ಲಿ ತುಂಬಲಿಕ್ಕೆ ಸಹಾಯ ಆಗುತ್ತೆ. ಆರ್ಥಿಕ ಸಮಸ್ಯೆ ಇದ್ದವರು ಈ ಗಿಡವನ್ನು ಉತ್ತರ ಭಾಗದಲ್ಲಿ ಇಡೋದ್ರಿಂದ ಆದಷ್ಟು ಬೆಡ್ರೂಮಲ್ಲಿ ಬೇಡ, ಮನೆಯ ಹಾಲ್ ಇರ್ಬೋದು, ಟಿವಿ ಹತ್ರ ಇರ್ಬೋದು, ಅಥವಾ ನೀವು ಬಳಸುವಂತಹ ಫಿಶ್ ಟ್ಯಾಂಕ್ ಹತ್ರ ನೀವು ಇದನ್ನು ಬಳಸೋದ್ರಿಂದ ತುಂಬ ಒಳ್ಳೆಯದು. ಹಾಗಾಗಿ ಈ ಒಂದು ಗಿಡವನ್ನು ವಾಸ್ತು ಗಿಡವಾಗಿ ಬಳಸಬಹುದು. ಇನ್ನು ಈ ಗಿಡವನ್ನು ಯಾವ ರೀತಿ ಪರ್ಚೇಸ್ ಮಾಡಬೇಕು, ಯಾವ ರೀತಿ ತೊಗೊಂಬಂದು ಮನೆಯಲ್ಲಿ ರೀಪಾಟ್ ಮಾಡೋದನ್ನು ವಿಡಿಯೋದನ್ನು ನಾನು ಲೆಂತ್ ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ. ಅದ್ರ ಲಿಂಕನ್ನು ಹಾಕಿದ್ದೇನೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅದನ್ನು ದಯವಿಟ್ಟು.